namaste chelur news ಕನ್ನಡಕ್ಕೆ ಸ್ವಾಗತ. ಬಾಗೇಪಲ್ಲಿಗೆ ನೀರು ಕೊಡದಿದ್ದರೆ ರಾಜೀನಾಮೆಗೂ ಸಿದ್ಧ ಎಂದು ಹೇಳಿದ ಬಗ್ಗೆ ಮೆಲುಕು ಹಾಕಿದ ಶಾಸಕ ಎಸ್.ಎನ್. ಸುಬ್ಬಾರೆಡ್ಡಿ. ಬಾಗೇಪಲ್ಲಿ ತಾಲೂಕಿನ ಆಚೇಪಲ್ಲಿ ದೊಡ್ಡಕೆರೆಗೆ HN valley ನೀರು ತುಂಬಿಸಿ ಉದ್ಘಾಟನೆ ಮಾಡಿದ ನಂತರ ಶಾಸಕ ಎಸ್.ಎನ್. ಸುಬ್ಬಾರೆಡ್ಡಿರವರು ಮಾತನಾಡಿ, ಬಾಗೇಪಲ್ಲಿಗೆ ನೀರು ಹರಿಸದಿದ್ದರೆ ರಾಜೀನಾಮೆ ಕೊಡುವುದಾಗಿ ಹೇಳಿದ ಮಾತು ಸಭೆಯಲ್ಲಿ ಮೆಲುಕು ಹಾಕಿದರಲ್ಲದೆ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನ ತಿರಸ್ಕರಿಸಿರುವ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಸಣ್ಣ ನೀರಾವರಿ, ವಿಜ್ಞಾನ ತಂತ್ರಜ್ಞಾನ ಸಚಿವರಾದ ಎನ್.ಎಸ್. ಬೋಸರಾಜು, ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ MC Sudhakar ಅವರು ಸೇರಿದಂತೆ ಸಣ್ಣ ನೀರಾವರಿ ಉನ್ನತ ಮಟ್ಟದ ಅಧಿಕಾರಿಗಳು, ಜಿಲ್ಲೆಯ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಅಪಾರ ಸಂಖ್ಯೆಯಲ್ಲಿ ಜನಸ್ತೋಮ ನೆರೆದಿತ್ತು.
ನಿರಂತರವಾಗಿ ನೀರಿರುವಂತ ಕೆಲಸ ಮಾಡಿದ್ದೀವಿ ನಾವೆಲ್ಲ ಇವತ್ತು. ಈಗ 24 ಕೆರೆಗಳಿಗೆ ಮಲ್ಗುರ್ಕಿಯಿಂದ ಸ್ಟಾರ್ಟ್ ಆಗಿ ನಲಪರೆಡ್ಡಿಪಲ್ಲಿ ತನಕ 24 ಕೆರೆಗಳನ್ನು ಮೊದಲನೇ ಹಂತದಲ್ಲಿ ತಗೊಂಡಿರೋದು. ತಾವೆಲ್ಲ ಗಮನಿಸಿ, ತಾವೆಲ್ಲ ನೋಡ್ತಾ ಇದ್ರಿ. ನಾನು 2013ರಲ್ಲಿ ಮೊದಲನೇದಾಗಿ ಇಂಡಿಪೆಂಡೆಂಟ್ ಆಗಿ MLA ಆದಾಗ ನೀರಿಗೆ ಎಷ್ಟು ಹಾಹಾಕಾರ ಇತ್ತಂದ್ರೆ ನಾವು ಹಳ್ಳಿಗಳಿಗೆ ಹೋಗಕ್ ಭಯ ಪಡ್ತಾ ಇದ್ವಿ. ಎಲ್ಲಿ ಕಾರಾದ್ರೂ ಅಡ್ಡ ಆಗ್ತಾ ಇದ್ರು, ನಮಗ್ ನೀರ್ ಕೊಡಿ ಮುಂದೆ ಹೋಗಿ ಅಂತ. ಇಂಥ ಕಷ್ಟಗಳನ್ನು ನಾನು ಅನುಭವಿಸಿದ್ದೀನಿ. ಆಗ ನಮ್ಮ 2013ರಲ್ಲಿ ಸಿದ್ದರಾಮಯ್ಯ ಇದ್ದಾಗ ಸುಮಾರು ಪ್ರಯತ್ನ ಪಟ್ಟೆ. ಆದ್ರೆ ಬಾಗೇಪಲ್ಲಿಗೆ ಗ್ರಾವಿಟಿ ಇಲ್ಲ, ಆ ನೀರ್ ಕೊಡಕ್ಕಾಗಲ್ಲ HN ವ್ಯಾಲಿಯಿಂದ ಅಂತ ಹೇಳಿದ್ರು. ಆದ್ರೆ ನಾವು ಸುಮಾರು ಸಲ ನೀವು ನಂಬಿ ಬಿಡಿ, ಸಾಹೇಬ್ರು ಇಲ್ಲೇ ಇದ್ದಾರೆ. ನಾನು ಇಂಡಿಪೆಂಡೆಂಟ್ ಆಗ ಈ MLC MPಗೆ ಓಟ್ ಕೇಳಿದ್ರು. ನಾನು ಕಂಡೀಷನ್ ಹಾಕಿದ್ದು ಒಂದೇ, ನನಗೆ ನೀರು ಕೊಡಿ, ನೀವೆಲ್ಲರೂ ನಾನು ಮತ ಹಾಕ್ತೀನಿ ಅಂದೆ. ಆದ್ರೂ ಸಿದ್ದರಾಮಯ್ಯ ಒಪ್ಕೊಂಡ್ರು, ನಿನ್ಗೆ ಯಾಕೆ ನೀನ್ ಹಾಕಯ್ಯ ಮತ ನಾನು ಕೊಡ್ತೀನಿ ಅಂತ. ಹಾಗೆ ಒಂದು ರೇಷ್ಮೆ ನಿಗಮ ಕೊಟ್ಟರು ನಾನು ಆಗ 2018ರಲ್ಲಿ. ಕುಮಾರಸ್ವಾಮಿ ಅವರು ಆಗ ಮುಖ್ಯಮಂತ್ರಿ ಆಗಿದ್ರು. ನಾನು ಕೇಳಿದೆ ಅವ್ರಿಗೆ, ಒಂದ್ ದಿವಸ ಬೇಸರ ಆಗೋಗಿತ್ತು. ಯಾವ್ದೋ TV ಮಾಧ್ಯಮದಲ್ಲಿ ಮಾತನಾಡುವಾಗ ಮಾತನಾಡಿದೆ, ನನಗೇನಾದ್ರು ನೀರು ಕೊಡದೇ ಇದ್ರೆ ಒಂದು ವಾರದಲ್ಲಿ ರಾಜೀನಾಮೆ ಕೊಟ್ಬಿಡ್ತೀನಿ ಅಂತ. ಆವತ್ತಿನ ಸರ್ಕಾರ ನನ್ನ ಕರೆದು ಆಗ ಒಂದು ರೇಷ್ಮೆ ಇಲಾಖೆ ಇದು ನಿಗಮ ಕೊಟ್ಟರು. ನನಗೆ ನಿಗಮ ಬೇಡ, ನನ್ಗೆ ನೀರು ಕೊಡಿ ಅಂದ್ರು. ಆವತ್ತೇ ನಮ್ಮ ಸರ್ಕಾರ ಆಗ ಆವತ್ತು ಆಕ್ಚುಲಿ ನೆಕ್ಸ್ಟ್ ಡೇ ಕ್ಯಾಬಿನೆಟ್ ಇತ್ತು. ಪಾಪ ನೆನ್ಕೋಬೇಕು, ಆಗಿನ ಸೆಕ್ರೆಟರಿ ಮುತ್ತುಂಜಯ ಸ್ವಾಮಿ ಅಂತಿದ್ರು. ಪಾಪ ಒಬ್ಬ ಸೆಕ್ರೆಟರಿ ಮರ್ತು ಬಿಟ್ಟು ಆತನೇ ಜೆರಾಕ್ಸ್ ಮಾಡಿ ರಾತ್ರಿ ಎಲ್ಲ ಫೈಲ್ ರೆಡಿ ಮಾಡಿ ಬೆಳಗ್ಗೆ ಕ್ಯಾಬಿನೆಟ್ ಇಟ್ರು. ನಮ್ಮ ದುರದೃಷ್ಟ INS Prasad finance secretary ಇದ್ರು, ಅವ್ರು ಒಪ್ಪಲಿಲ್ಲ. ಕುಮಾರಸ್ವಾಮಿ ರಮಣಾರೆಡ್ಡಿ ಸೆಕ್ರೆಟರಿ ಕರೆದು ನೀನು ಸೈನ್ ಹಾಕಿ ನಾನು ಇರ್ತೀನಿ ಅಂದ್ರು. ಅಷ್ಟು ಕಷ್ಟಪಟ್ಟು ಇವತ್ತು ಈ ಒಂದು ನೀರು ತಂದಿರೋದು ತಮ್ಮ ಜ್ಞಾಪಕ ಇರ್ಲಿ ಅಂತ ಇಷ್ಟು ಹೇಳಿದೆ. ಯಾಕಂದ್ರೆ.